ಕೈಲ್ಪೋದ್ ಅಥವಾ ಕೈಲ್ ಮುಹೂರ್ತ ಇದು ಕೊಡಗಿನ ಪ್ರಮುಖ ಸಾಂಸ್ಕೃತಿಕ ಹಬ್ಬ. ಪ್ರತಿ ವರ್ಷ ಸೆಪ್ಟೆಂಬರ್ ಮೊದಲ ವಾರದಲ್ಲಿ ಈ ಹಬ್ಬ ಆಚರಣೆಯಾಗುತ್ತದೆ. ಸಾಮಾನ್ಯವಾಗಿ ನವರಾತ್ರಿಯಲ್ಲಿ ಆಯುಧ ಪೂಜೋತ್ಸವ ಇರುತ್ತದೆ. ಆದರೆ ಕೊಡವರಿಗೆ ಕೈಲ್ ಮುಹೂರ್ತವೇ ಆಯುಧ ಪೂಜೆ. ಇದು ರೈತಾಪಿ ವರ್ಗದ ವಿಶ್ರಾಂತಿ ಹಬ್ಬ. ಹಾಗೆಯೇ ಮಾಂಸಾಹಾರದ ಭೋಜನ, ಕ್ರೀಡೋತ್ಸವಗಳೊಂದಿಗೆ ಸಂಭ್ರಮಿಸುವ ಹಬ್ಬ. ಈ ಹಬ್ಬದಲ್ಲಿ ಮದ್ಯಪಾನವು ಸಂಪ್ರದಾಯವಾಗಿ ಬಂದಿದೆ. ವರ್ಷ ಪೂರ್ತಿ ಗದ್ದೆ ಬಯಲಲ್ಲಿ ಬೆವರು ಸುರಿಸುವ ರೈತರಿಗೆ ವಿಶ್ರಾಂತಿ ಎಂಬುದಿಲ್ಲ. ನಸುಕಿನ ಕೋಳಿ ಕೂಗುವುದರೊಂದಿಗೆ ಆರಂಭವಾಗುವ ಆತನ ದುಡಿಮೆಯಿಂದ ಮನೆ ಮಠ, ಸಂಸಾರ, ವಿಶ್ರಾಂತಿಗಳೇ ಮರೆತು ಹೋಗುತ್ತಿದ್ದವು. ಜೋಡೆತ್ತುಗಳು ಆತನೊಂದಿಗೆ ಬೆವರಳಿಸುತ್ತಿದ್ದವು. ಗದ್ದೆಗೆ ಗೊಬ್ಬರ ಹಾಕುವುದು, ಬದು ದುರಸ್ತಿ, ಉಳುಮೆ, ಬಿತ್ತನೆ, ಪೈರು ತೆಗೆಯುವುದು, ನೀರು ಬಿಡುವುದು, ನಾಟಿ, ಕಳೆ ಕೀಳುವುದು ಎಂದೆಲ್ಲ ಕೆಸರಿನಲ್ಲೇ ದಿನ ದೂಡುತ್ತಿದ್ದ ರೈತ ಗದ್ದೆಯಲ್ಲಿ ಅಚ್ಚ ಹಸಿರ ಪೈರುಗಳು ಎದ್ದು ನಿಂತು ನಳನಳಿಸುವ ಸಂದರ್ಭದಲ್ಲಿ ಮಾತ್ರ ವಿರಾಮಕ್ಕೆ ಜಾರಬೇಕಿತ್ತು. ಇಂತಹ ಕೃಷಿ ಸಂಪ್ರದಾಯದ ಹಿನ್ನೆಲೆಯಲ್ಲಿ ಬಂದ ಸಂಭ್ರಮವೇ ಕೈಲ್ಪೋದ್ ಅಥವಾ ಕೊಡಗಿನ ಆಯುಧ ಪೂಜೆ. ಹಾಗಾದರೆ ಹಬ್ಬದ ವಿಧಿವಿಧಾನಗಳು ಹೇಗಿರುತ್ತವೆ ನೋಡೋಣ. ಡಿಸೆಂಬರ್ ತಿಂಗಳಲ್ಲಿ ಬರುವ ಕೊಡಗಿನ ಪ್ರಮುಖ ಹಬ್ಬ ಹುತ್ತರಿ. ಅಂದರೆ ಗದ್ದೆಯಲ್ಲಿ ಬೆಳೆದ ಧಾನ್ಯಲಕ್ಷ್ಮಿಯನ್ನು ಮನೆಗೆ ತುಂಬಿಕೊಳ್ಳುವ ಹಬ್ಬ. ಹಾಗೇನಿದ್ದರೂ ಪ್ಯೂರ್ ವೆಜ್ ಜೊತೆಗೆ ಶಾಸ್ತ್ರೋಕ್ತ ವಿಧಿಗಳು ಇರುತ್ತವೆ. ಆದರೆ ಕೈಲ್ಪೋದ್ನಲ್ಲಿ ಅಂತಹ ವಿಶೇಷ ಸಂಪ್ರದಾಯ ಇಲ್ಲ. ತನ್ನೊಡನೆ ಕೃಷಿಗೆ ಹೆಗಲು ಕೊಟ್ಟ ಎತ್ತುಗಳು, ನೊಗ, ಹಾರೆ, ಗುದ್ದಲಿ, ಪಿಕಾಸುಗಳಿಗೆ ರೈತ ವಿಶ್ರಾಂತಿ ನೀಡುತ್ತಾನೆ. ಅವುಗಳಿಗೆ ಭಕ್ತಿಯಿಂದ, ನಿಷ್ಠೆಯಿಂದ ಪೂಜೆ ಸಲ್ಲಿಸುತ್ತಾನೆ. ಕೃಷಿಯನ್ನು ವನ್ಯಜೀವಿಗಳಿಂದ ಕಾಪಾಡಿದ ಬಂದೂಕಿಗೂ ಪೂಜೆ ಸಲ್ಲುತ್ತದೆ. ಇದು ಕೊಡವರ ಶೌರ್ಯದ ಸಂಕೇತವೂ ಹೌದು. ಈ ಋತುವಿನಲ್ಲಿ ಕಂಡುಬರುವ ಗೌರಿ ಹೂವಿನಿಂದ ಕೋವಿಯನ್ನು ಅಲಂಕಾರ ಮಾಡಿ ಕುಟುಂಬದವರೆಲ್ಲ ದೇವರನ್ನು ಪ್ರಾರ್ಥಿಸಿ ಪೂಜೆ ಸಲ್ಲಿಸುತ್ತಾರೆ. ಪೂಜೆಯ ಬಳಿಕ ಸಾಮೂಹಿಕ ಭೋಜನ. ಕೈಲ್ ಮುಹೂರ್ತಕ್ಕೆ ಹಂದಿ ಮಾಂಸದ ಪದಾರ್ಥ ಬೇಕೇ ಬೇಕು. ಜೊತೆಗೆ ಹಿರಿಯರಿಗೆ ಒಂದಿಷ್ಟು ಮದ್ಯಪಾನ ಪಾರ್ಟಿ ಇರಲೇಬೇಕು. ಕಡುಬು, ಪಾಪಿಟ್ಟು, ಕೋಳಿ ಸಾರು, ಕಾಳಿನ ಸಾರು ಹೀಗೆ ವೈವಿಧ್ಯ ಅಡಿಗೆ ತಯಾರಾಗುತ್ತದೆ. ಕೈಲ್ ಮುಹೂರ್ತ ಹಬ್ಬದ ಬಳಿಕ ಊರಿನ ಮೈದಾನದಲ್ಲಿ ಮೋಜಿನ ಕ್ರೀಡಾಕೂಟಗಳು ನಡೆಯುತ್ತವೆ. ಎಲ್ಲರೂ ಸಂಭ್ರಮೋಲ್ಲಾಸಗಳಲ್ಲಿ ಪಾಲ್ಗೊಳ್ಳುತ್ತಾರೆ. ಹಿಂದೆಲ್ಲ ಕೈಲ್ ಮುಹೂರ್ತದ ಹಿಂದಿನ ದಿನ ಎಲ್ಲೆಡೆಯೂ ಹಂದಿಗೆ ಗುಂಡು ಹಾರಿಸುವ ಶಬ್ದ ಮಾರ್ದನಿಸುತ್ತಿತ್ತು. ಈಗ ಹಂದಿ ಸಾಕಾಣಿಕೆ ಮರೆಯಾಗುತ್ತಿದೆ. ಮಾಂಸ ಬೇಕೆಂದರೆ ಪೇಟೆ ಪಟ್ಟಣಗಳಿಗೆ ಹೋಗಲೇಬೇಕು. ಉದ್ಯೋಗ ನಿಮಿತ್ತ ಮನೆ ಮಕ್ಕಳು ಹೊರ ರಾಜ್ಯ, ಹೊರ ದೇಶಗಳಿಗೆ ತೆರಳಿದ್ದಾರೆ. ಹಬ್ಬದ ಸಂಭ್ರಮ ಮಂಕಾಗುತ್ತಿದೆ. ಮುಖ್ಯವಾಗಿ ಉಲುಸಾಗಿದ್ದ ಗದ್ದೆಗಳು ನಿವೇಶನಗಳಾಗಿ ಮಾರ್ಪಟ್ಟಿವೆ. ಕೆಲವು ಬಂಜರು ಬಿದ್ದಿವೆ. ಎತ್ತುಗಳ ಸ್ಥಾನವನ್ನು ಟ್ರ್ಯಾಕ್ಟರ್, ಟಿಲ್ಲರ್ಗಳು ಆಕ್ರಮಿಸಿವೆ. ಈ ಪರಿಸ್ಥಿತಿಯಿಂದ ಮುಂದೊಂದು ದಿನ ರೈತನ ಸಂಭ್ರಮದ ಹೆಗ್ಗುರುತಾಗಿರುವ ಕೈಲ್ ಮುಹೂರ್ತ ಎಂಬ ಹಬ್ಬವು ಮರೆಯಾದರೂ ಅಚ್ಚರಿಯಿಲ್ಲ.